ಹಲೋ ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. ಅಶ್ವಗಂಧ, ಇವತ್ತಿನ ವಿಡಿಯೋದಲ್ಲಿ ಅಶ್ವಗಂಧದ ಕೆಲವೊಂದು ಉಪಯೋಗಗಳನ್ನ ಈ ವಿಡಿಯೋದ ಮುಖಾಂತರ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಒಂದು ಅಶ್ವಗಂಧ ಅನ್ನೋ ಒಂದು ಗಿಡ ಏನಿದೆಯೋ, ಈ ಗಿಡ ಆಯುರ್ವೇದದಲ್ಲಿ ತುಂಬ ಪ್ರಾಮುಖ್ಯತೆಯನ್ನು ಪಡ್ಕೊಂಡಿರ್ತಕ್ಕಂತಹ ಗಿಡ ಆಗಿದೆ. ಬರೀ ಆಯುರ್ವೇದ ಮಾತ್ರ ಅಲ್ಲ, ಹೋಮಿಯೋಪತಿ, ಯುನಾನಿ, ಹಾಗೆಯೇ ಇಂಗ್ಲೀಷ್ ಮೆಡಿಸಿನ್ನು ಇಂಥದಕ್ಕೆಲ್ಲ ಕೂಡ ಈ ಒಂದು ಅಶ್ವಗಂಧದ ಗಿಡವನ್ನು ಯೂಸ್ ಮಾಡ್ತಾರೆ. ಇದರ ಒಂದು ಎಲೆ, ಅದೇ ಥರ ತೊಗಟೆ, ಬೇರು, ಕಾಯಿ, ಹೂವು ಪ್ರತಿಯೊಂದನ್ನು ಕೂಡ ಒಂದು ಆರೋಗ್ಯದ ಒಂದು ಸುಧಾರಣೆಗೋಸ್ಕರ ಬಳಸಲಾಗುತ್ತೆ. ಹಾಗಾದರೆ ಅಶ್ವಗಂಧ ಅಂತಕ್ಕಂತಹ ಹೆಸರು ಹೇಗೆ ಬಂತು ಅಂತ ನೋಡೋದಾದರೆ, ಈ ಒಂದು ಅಶ್ವಗಂಧ ಅನ್ನೋ ಹೆಸರು ಕುದುರೆಯ ಮೂತ್ರದ ಒಂದು ವಾಸನೆಯನ್ನು ಈ ಗಿಡ ಹೊಂದಿದೆ. ಆ ಒಂದು ಕಾರಣಕ್ಕೆ ಇದಕ್ಕೆ ನಾವು ಅಶ್ವಗಂಧ ಅಂತ ಕರಿತೀವಿ. ಹಾಗೆಯೇ ಕಫ, ಕೆಮ್ಮು, ರಕ್ತಹೀನತೆ, ಹಾಗೆಯೇ ರಕ್ತದೊತ್ತಡ, ಶುಗರು, ಈ ಒಂದು ಸಮಸ್ಯೆಗಳು ಏನೇನಿದೆಯೋ ಇದಕ್ಕೆಲ್ಲವೂ ಕೂಡ ಅಶ್ವಗಂಧವನ್ನು ಉಪಯೋಗ ಮಾಡ್ತಾರೆ. ಸೊ ಈ ಒಂದು ಮಾಹಿತಿಯು ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ.